ಖಾಲಿ ಇರೋದಕ್ಕೆ ಕೇಳ್ಬೇಕಪ್ಪ, ಖಾಲಿ ಇಲ್ಲದೆ ಬರ್ತಿರೋದಕ್ಕೆ ಎಲ್ಲಿದೆ? ಒಂದೇ ಕುರ್ಚಿ ಸಿಎಂ ಕುರ್ಚಿ ತಾನೇ ಇರೋದು. ಬಹಳಷ್ಟು ಕುರ್ಚಿಗಳಿದ್ರೆ ಕೇಳ್ಬೋದಾಗಿತ್ತು, ಒಂದೇ ಕುರ್ಚಿ ಇರೋದು, ಖಾಲಿ ಆದ್ಮೇಲೆ ಕೇಳು.
ಹೈಕಮಾಂಡ್ ಕೊಟ್ಟರೆ ನಾನು ರೆಡಿ ಅಂತ ಹೇಳಿ.
ದೇಶಪಾಂಡೆ ಅವರು ವ್ಯಕ್ತಪಡಿಸಿದಾರಲ್ಲ, ಏನಂತ ಹೇಳಿ?
ದೇಶಪಾಂಡೆ ಅವ್ರ ಜೊತೆನಲ್ಲಿ ಒಂದು ಪಟ್ಟಿನೇ ಇದೆ ನಮ್ಮಲ್ಲಿ. ದೇಶಪಾಂಡೆ ಒಬ್ಬರೇ ಅಲ್ಲ ಇರೋದು. ದೇಶಪಾಂಡೆ ಅವರು, ನೀವು ಅವರ ಮಾತಿನ ಟೆನರ್ನ ನೀವು ನೋಡಿ. ನಾನು ಕ್ಯಾಬಿನೆಟ್ ಸಚಿವನಾಗಿ ಇನ್ನೊಂದಾಗಿ ಮತ್ತೊಂದಾಗಿ ಬಹಳ ದಣಿದಿದ್ದೇನೆ, ಈಗ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಏನ್ ಸಿದ್ದರಾಮಯ್ಯನವ್ರು ಒಪ್ಪಿದ್ರೆ ನಾನು ಮುಖ್ಯಮಂತ್ರಿ ಆಗ್ತೀನಿ, ಸಿದ್ದರಾಮಯ್ಯ ಒಪ್ಪಿಟ್ರೆ ಮುಖ್ಯಮಂತ್ರಿ ಆಗಕ್ಕಾಗ್ತದ? ಹೈಕಮಾಂಡ್ ಒಪ್ಪಿದ್ರೆ ಅವ್ರು ಮುಖ್ಯಮಂತ್ರಿ ಆಗೋದು. ಅದು ಒಂದು ಸರ್ಕ್ಯಾಸ್ಟಿಕ್ ಆಗಿ ಹೇಳಿರ್ತಾರೆ, ಅದನ್ನ ಅಷ್ಟೊಂದು ತೀವ್ರವಾಗಿ ಪರಿಗಣಿಸಿಕೊಂಡು ಚರ್ಚೆ ಮಾಡೋ ಅಗತ್ಯತೆ ಇಲ್ಲ ಅಂತ ನಾನು ಭಾವಿಸ್ತೀನಿ.
ಸರ್, ಈಗ ವಿರೋಧ ಪಕ್ಷಗಳು ಸಿಎಂ ರಾಜೀನಾಮೆ ಕೊಡ್ಬೇಕಂತ ಕೇಳ್ತಾರೆ. ಈ ಸಂದರ್ಭದಲ್ಲಿ ನಿಮ್ಮ ಕೆಲವು ನಾಯಕರು ಈ ತರ ಪ್ರಸ್ತಾಪ ಮಾಡ್ತಿರ್ತಕ್ಕಂಥದ್ದು ರಾಜಕೀಯವಾಗಿ
ನೋಡಿ, ಸಿದ್ದರಾಮಯ್ಯನವರು ಒಬ್ಬ ಪ್ರಭಾವಿ ಹಿಂದುಳಿದ ವರ್ಗದ ಮುಖಂಡ ಈ ರಾಜ್ಯದಲ್ಲಿರ್ತಕ್ಕಂಥ. ದೇವರಾಜ ಅರಸರು, ಬಂಗಾರಪ್ಪನವರು, ಆ ನಂತರ ಒಬ್ಬ ಪಾಪ್ಯುಲರ್ ಲೀಡರ್ ಅನ್ನ ಫ್ರಮ್ ಅಹಿಂದ ಅಂದ್ರೆ ಸಿದ್ದರಾಮಯ್ಯನವರು ಇರೋದು. ಅವರು ಇಲ್ಲಿನವರೆಗೂ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ 40 ವರ್ಷದ ರಾಜಕಾರಣ ಮಾಡಿ ಮಸಿ ಬಳಿಬೇಕು, ಆ ಮೂಲಕ ಅವರ ಪಾಪ್ಯುಲಾರಿಟಿ ಕಡಿಮೆ ಮಾಡಬೇಕು. ಅವ್ರ ಪಾಪ್ಯುಲಾರಿಟಿ ಕಡಿಮೆ ಆದ್ರೆ ಕಾಂಗ್ರೆಸ್ ಕೂಡ ಶಕ್ತಿ ಕುಂದುತ್ತೆ. ಆ ದೃಷ್ಟಿಯಿಂದ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಅದು ಸರಿಯಾದಂತದ್ದಲ್ಲ. ರಾಜಕಾರಣದಲ್ಲಿ ಯಾವತ್ತೂ ಕೂಡ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಯಾರು ಯಾರು ಮಾಡಬಾರ್ದು.
ಸರ್, ಈಗ
ಸಿಎಂ ಅವರೇ ಸರ್, ಒಂದ್ ಕಡೆ ಎಲ್ಲ ಇಟ್ಟವ್ರೆ, ನಮ್ಮವರೇ ನಮಗೆ ತೊಂದರೆ ಕೊಟ್ಟರು ಅಂತ ಹೇಳಿ ಅವರು
ಸಂಗೊಳ್ಳಿ ರಾಯಣ್ಣನ ಕಥೆ
ನೋಡಿ,
ಪೌರಾಣಿಕ ಇತಿಹಾಸ.
ಹೇಳ್ತವ್ರೆ. ಸಂಗೊಳ್ಳಿ ರಾಯಣ್ಣನ ಹಿಡ್ಕೊಟ್ಟಿದ್ದು ನಮ್ಮವರೇ, ಅದೇ ರೀತಿ ನಮ್ಮವರೇ ನಮಗೆ ಹಿಡ್ಕೊಡ್ತಾರೆ ಅಂತ ಹೋದ್ ಸರಿ ನೀವು ಕೇಳಿಲ್ಲ.
ನೀವು ತಳಪ ನೀನು ಸುಮ್ಮನೆ ಕೇಳ್ರಿ. ಇಲ್ಲಿ ಅವರು ಹೇಳಿರ್ತಕ್ಕಂಥದ್ದು ಏನಿದೆ, ತಪ್ಪೇನಿದೆ? ಈಗ ಟಿಪ್ಪು ಸುಲ್ತಾನ್ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಿದ್ದ. ಟಿಪ್ಪು ಸುಲ್ತಾನ್ ಸಾವಿಗೆ ಯಾರ ಕಾರಣ? ಮೀರ್ ಸಾದಿಕ್ ಕಾರಣ. ಕಿತ್ತೂರು ರಾಣಿ ಚೆನ್ನಮ್ಮ ಅವರು ದೇಶಕ್ಕೋಸ್ಕರ ಸ್ವಾತಂತ್ರ್ಯದ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು. ಅವರು ಯುದ್ಧದಲ್ಲಿ ಸೋಲ್ಲಿಕ್ಕೆ, ಬ್ರಿಟಿಷರ ಬಂದಿ ಆಗ್ಲಿಕ್ಕೆ ಕಾರಣ ಯಾರು? ಮಲ್ಲಪ್ಪ ಶೆಟ್ಟಿ. ಹಾಗೆ ನಮ್ ದೇಶದ ಇತಿಹಾಸ ಇದ್ದೇ ಇರುತ್ತೆ ಯಾವತ್ತೂ ಕೂಡ. ಯಾರಿಂದ ಆಗ್ತದೆ, ಏನಾಗ್ತದೆ, ಏನು ಅಂದ್ರೆ ಎಲ್ಲ ಒಂದೊಂದು ಕಾಲದಲ್ಲಿ ಕಾಲಘಟ್ಟದಲ್ಲಿ ಒಂದೊಂದು ಆಗ್ತದೆ.
ಮಾತಿನ ಅರ್ಥ ಏನ್ ಸರ್? ನಮ್ಮವರೇ ನಮ್ಮನ್ನು ಹಿಡ್ಕೊಡ್ತಾರೆ ಅನ್ನೋ ಮಾತಿನ ಅರ್ಥ ಏನು?
ಅಂದ್ರೆ ಸಂಗೊಳ್ಳಿ ರಾಯಣ್ಣನ ಕಲ್ಪನೆ ಇಟ್ಕೊಂಡು ಹೇಳಿದ್ದಾರೆ.
ಈ ಸಂದರ್ಭಕ್ಕೆ ನಮ್ಮವರೇ ನಮ್ಮ ಈ ಸಂದರ್ಭದಲ್ಲಿ
ಈ ಸರ್ಕಾರದ ಬಗ್ಗೆ ಅವ್ರೇನ್ ಹೇಳಿಲ್ಲ ನೋಡಿ. ಆಯ್ತು, ನೀವು ಅದನ್ನ ಸಂಗೊಳ್ಳಿ ರಾಯಣ್ಣನ ಜಯಂತಿನಲ್ಲಿ ಆ ರೀತಿ ಅಭಿಪ್ರಾಯ ಅಂದ್ರೆ ನೀವು ಈ ರಾಜಕೀಯದ ಸನ್ನಿವೇಶಕ್ಕೆ ಅದನ್ನು ಹೋಲಿಕೆ ಮಾಡಕ್ ಹೋಗ್ಬೇಡಿ. ಅವರು ಸಂಗೊಳ್ಳಿ ರಾಯಣ್ಣನ ಕಾಲದ್ದು, ಟಿಪ್ಪು ಸುಲ್ತಾನ್ ಕಾಲದ್ದು, ಮತ್ತೆ ರಾಣಿ ಚೆನ್ನಮ್ಮನ ಕಾಲದ್ದು ಗಮನದಲ್ಲಿ ಇಟ್ಕೊಂಡು ಅವರು ಆ ಅಭಿಪ್ರಾಯ ವ್ಯಕ್ತ ಮಾಡಿರ್ತಾರೆ.
Channapatna ಎಲೆಕ್ಷನ್
ಕಾಂಗ್ರೆಸ್ ಹೈಕಮಾಂಡ್ ಯಾರಿಗೆ ನಿಲ್ಲಿಸ್ತಾರೋ ಅವ್ರು ನಿಲ್ತಾರೆ, ಬಿ ಫಾರಂ ಕೊಡೋರು ಅವರು.
ಡಿಕೆ ಶಿವಕುಮಾರ್
ಅಂದ್ರೆ ನಾವೇ ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಇರ್ತೀವಿ ಅಂತ. ನಾವೇ ಅಂತ ಹೇಳಿದ್ರೆ ಯಾರ್ ಬೇಕಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ಅವರು ಸ್ಪರ್ಧೆ ಮಾಡ್ತಾರೆ. ಈಗ ಶಿವಕುಮಾರ್ ಅಪೇಕ್ಷೆ ವ್ಯಕ್ತಪಡಿಸಿದ್ರೆ ಶಿವಕುಮಾರ್ಗೆ ಅವಕಾಶ ಕೊಡ್ಬೋದು ಅವರು. ಇನ್ನೊಬ್ಬರು ಅಪೇಕ್ಷೆ ವ್ಯಕ್ತಪಡಿಸಿದ್ರೆ ಅವರು ಕೊಡ್ಬೋದು. ಅದು ಯಾಕೆಂದ್ರೆ ಈಗ ಶಿವಕುಮಾರ್ ಅವ್ರ ಮೇಲೆ ಜವಾಬ್ದಾರಿ ಯಾಕಿದೆ ಅಂದ್ರೆ, ಅವರು ಮೊದಲನೇದಾಗಿ ಕೆಪಿಸಿಸಿ ಪಕ್ಷದ ಹಿತದಲ್ಲಿ ಅವರು ಕೆಪಿಸಿಸಿ ಅಧ್ಯಕ್ಷರು. ಎರಡನೇದು ಅವರ ಸ್ವಂತ ಜಿಲ್ಲೆಗೆ ಸೇರಿದಂತ ಚನ್ನಪಟ್ಟಣ ಕ್ಷೇತ್ರ ಅವ್ರದ್ದು, ಅದರಲ್ಲಿ ಒಂದು ಅವರ ಒಂದು ಪಾಪ್ಯುಲಾರಿಟಿನೂ ಕೂಡ ಪರೀಕ್ಷೆಗೆ ಅದು ಒಡ್ಡುತ್ತೆ. ಅದನ್ನ ಬಹಳ ತೀವ್ರವಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಆ ಚುನಾವಣೆ ತೆಗೆದುಕೊಳ್ಳುತ್ತೆ, ಪಕ್ಷ ತೆಗೆದುಕೊಳ್ಳುತ್ತೆ. ಎಲ್ಲ ಮುಖಂಡರು ಕೂಡ ಆ ಚುನಾವಣೆ ಗೆಲ್ತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಯಾರೇ ನಿಂತರೂ ಕೂಡ ಎಲ್ಲರೂ ಅಭ್ಯರ್ಥಿಗಳು ಅಂತಾನೆ ತಿಳ್ಕೊಂಡು ಅವನು ಯಾರೋ ಒಬ್ಬ ನಿಲ್ತಾನೆ, ಅವನ ನಿಮಿತ್ತ ಅಷ್ಟೇ. ಅದು ಕಾಂಗ್ರೆಸ್ ಪಕ್ಷದ ಮಾನ ಮರ್ಯಾದೆ, ನಮ್ಮ ಒಂದು ಗೌರವದ ಪ್ರಶ್ನೆ ಅದು.
ಬದಲಾವಣೆ
ಈ ಸದ್ಯದಲ್ಲಿ ಆಗುತ್ತೆ ಅಂತ ನಾನೇನು ಅನ್ಕೊಂಡಿಲ್ಲ. ಯಾವತ್ತಿದ್ರು ಒಂದ್ ದಿವ್ಸ ಆಗ್ಬೇಕಲ್ಲ, ಯಾವತ್ತೋ ಒಂದ್ ದಿವ್ಸ ಆಗ್ತದೆ. ಈ ಸದ್ಯದಲ್ಲಿ ಏನೊಂದು ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ವೈಯಕ್ತಿಕ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.